ಚೇತು ಮದುವೆ ಅಂತ ಹಾಕಿದ್ದೀನಿ. ಚೇತು ಅಂದರೆ ಎಲ್ಲರಿಗೂ ಗೊತ್ತಿಲ್ಲ, ಯಾರಂತ ಹೇಳ್ತೀನಿ ಕೇಳಿ. ನಮ್ಮ ನೈಬರ್ಸು, ನಾವು ನಮ್ಮ ತಂದೆ ತಾಯಿ ಕಾಲದಿಂದನೂ ಅವರು ಫ್ರೆಂಡ್ಸು, ಐವತ್ತರವತ್ತು ವರ್ಷದಿಂದ ಅವ್ರ ಮಕ್ಕಳು ನಮಗೆ ಫ್ರೆಂಡ್ಸು. ನನ್ನ ತಮ್ಮ ಆಗಬೇಕು ಅವನು. ತಮ್ಮ ಅಂದರೆ ನಮ್ಮ ಮನೇಲಿ ಬೆಳೆದಂಥ ಮಗು ಅದು. ಏಳೆಂಟು ವರ್ಷ ನಮ್ಮಮ್ಮ ಅವನ್ನ ಸಾಕಿದ್ರು. ನಾವು ಫುಲ್ಲು ನಾಲ್ಕು ಜನ ಹೆಣ್ಮಕ್ಳು ಅಂತ ಅವನ ಮೇಲೆ ಖುಷಿ, ಒಂಥರ ಪ್ರೀತಿ ಜಾಸ್ತಿ. ನಾವು ಬೆಳೆಸಿದಂತಹ ಮಗು ಅದು, ನಮಗೆ ತಮ್ಮನ ಥರ. ಸೊ ಅದಕ್ಕೆ ನನ್ನ ತಮ್ಮ ಅಂತಲೇ ಹೇಳ್ತೀನಿ. ನೋಡಿ, ಇವನೇ ಚೇತು ಅಂತ. ಇಲ್ಲಿ ಪಕ್ಕ ನಿಂತಿರೋದು ಈ ಕಡೆ ದೀಪು ಅಂತ, ನಮ್ಮ ಅಕ್ಕ ಕ್ಲಾಸ್ಮೇಟು. ಎಲ್ಲ ಅಕ್ಕಪಕ್ಕದ ಮನೆಯವರು, ನಾವೆಲ್ಲ ಒಂದೇ ಮನೆಯವ್ರ ಥರ ಮಕ್ಕಳಿಂದ ಬೆಳೆದವರು. ಬಟ್ ಇತ್ತೀಚೆಗೆ ಅವರವರು ಮದುವೆ ಆಗಿ ಹೋದ್ಮೇಲೆ ಸ್ವಲ್ಪ ನಾವು ಸಿಗೋದು ಕಡಿಮೆ ಆಗಿದೆ. ಬಟ್ ಸಿಕ್ಕಿದಾಗಂತೂ ತುಂಬ ಖುಷಿಯಿಂದ ಮಾತಾಡ್ತೀವಿ. ನಮಗಿಂತ ಒಂದು ಐದಾರು ವರ್ಷ ಚಿಕ್ಕವನವನು. ಚೇತುದು ಮದುವೆ ಇತ್ತು, ಸೊ ಎಲ್ಲ ಹೋಗಿದ್ವಿ. ತುಂಬ ಖುಷಿ ಆಯಿತು. ಯಾಕಂದರೆ ಅಮ್ಮ ಮನೆ ಹತ್ರ ಹಳುಬ್ರು ತುಂಬ ಹದಿನೈದು ಇಪ್ಪತ್ತು ವರ್ಷದ ಹಿಂದೆ ನಾನು ನೋಡಿರೋರ್ನೆಲ್ಲರನ್ನೂ ಕೂಡ ಈಗ ನೋಡಿದೆ, ತುಂಬ ಖುಷಿ ಆಯಿತು. ನೋಡಿ, ಸಪ್ತಪದಿ ಎಲ್ಲ ತುಳಸಿ ಅದ್ರದ್ದು ಅರ್ಥವನ್ನು ಹೊಸ ಗಂಡು ಹೆಣ್ಣಿಗೆ ಹೇಳ್ತಾ ಇದ್ದಾರೆ. ಆ ಪುರೋಹಿತರು ಅಂಕಲ್ನ ಕೂಡ ನಾವು ಮಗುವಿಂದ ನೋಡಿದ್ದೀವಿ. ನಮ್ಮ ಮನೆ ಹತ್ರ ಆಂಜನೇಯ ಟೆಂಪಲಲ್ಲಿ ಪೂಜೆ ಮಾಡ್ತಿ ಮಾಡ್ತಿರೋರವರು. ಯಾರೂ ಕೂಡ ನನ್ನ ಕಂಡುಹಿಡಿಲಿಲ್ಲ, ಯಾಕಂದರೆ ನಾನು ಮಗುಲಿದ್ದಾಗ ನೋಡಿದ್ದು. ಸೊ ಈಗ ಕಂಡುಹಿಡೀಲಿಲ್ಲ ಆದಷ್ಟು. ನನ್ನ ಮಗಳು ನೋಡಿ ಡ್ಯಾನ್ಸ್ ಆಡ್ತಾ ಇದ್ದಾಳೆ. ಅಲ್ಲಿ ಡ್ಯಾನ್ಸ್ ಆಡ್ತಾರೆ ನಳಿನಕ್ಕ ಅಂತ, ಅವರು ಕೂಡ ನಮ್ಮ ನೈಬರ್ಸ್ ಇದ್ದರು. ಖುಷಿ ಆಯಿತು. ಆ ಅಕ್ಕನ ನೋಡಿ ನಾನು ತುಂಬ ಹದಿನೈದು ಇಪ್ಪತ್ತು ವರ್ಷ ಆಗಿತ್ತು, ಈಗ ನೋಡಿದ್ದು ತುಂಬ ಖುಷಿ ಅನ್ನಿಸ್ತು. ನೋಡಿ, ನಮ್ಮ ಮಗಳ ಜೊತೆ ಹಾಡ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಹಾಡು ಹೇಳ್ತಾರೆ, ತುಂಬ ಚೆನ್ನಾಗಿ ಡ್ಯಾನ್ಸೆಲ್ಲ ಹಾಡ್ತಾರೆ ಅವರು ಕೂಡ. ನೋಡಿ, ಈ ಥರ ಮದುವೆಗಳಿಗೆ ಹೋಗಬೇಕು ಕಣ್ರಿ. ಇತ್ತೀಚೆಗೆ ನಾವು ಆನ್ಲೈನ್ ಮಯ ಆಗಿಬಿಟ್ಟು ಎಲ್ಲರೂ ಕೂಡ ಸಂಬಂಧಗಳ್ನು ಎಲ್ಲ ಫೋನು ಆನ್ಲೈನ್ ಮೊಬೈಲ್ ಮಯ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಈ ಥರ ಚಾನ್ಸ್ಗಳು ಸಿಕ್ಕಿದಾಗ ಹೋಗಿ ಜೊತೆಗಿದ್ದಾಗ, ಆ ಹಳೆ ನೆನಪುಗಳ್ನ ಮೆಲ್ಕಾಕ್ದಾಗ, ಹಳಬ್ರನ್ನ ನೋಡಿದಾಗ ಅದಕ್ಕಿಂತ ಖುಷಿ ಬೇರೊಂದಿಲ್ಲ ಅಂತಲೇ ಹೇಳ್ತೀನಿ. ಅದೆಲ್ಲ ಇತ್ತೀಚೆಗೆ ಕಳ್ಕೊತಿದ್ದೀವಿ. ಆದಷ್ಟು ಇಂಥ ಸಂದರ್ಭಗಳಲ್ಲಿ ಹೋಗಿ ಬನ್ನಿ ಅಂತ ಹೇಳ್ತೀನಿ. ನೋಡಿ, ನಮ್ಮ ಮನೇಲೆಲ್ಲ ಅಕ್ಕ ನಾವೆಲ್ಲ ಹೋಗಿದ್ವಿ. ಇನ್ನೊಬ್ರು ಅಕ್ಕ ಮಾರ್ನಿಂಗ್ ಬಂದಿದ್ದರು, ಖುಷಿ ಆಯಿತು. ಎಲ್ಲ ಕೂತು ಮಾತಾಡ್ತಿದ್ದೀವಿ. ನೋಡಿ, ನಮ್ಮ ಅಕ್ಕನ ಮಗಳು ಏನು ಫೋಟೋ ಹಿಡಿತಿದ್ದಾಳೆ. ನೋಡಿ, ಸಪ್ತಪದಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಈಸಿ ಆಗಲಿ ಅಂತ ಒಂದೊಂದು ಹೆಜ್ಜೆ ಮೇಲೂ ಅರ್ಥಗಳ ಹೇಳಿ ಅಲ್ಲೇ ಬರ್ದು ಅಂಟಿಸ್ಬಿಟ್ಟಿದ್ದಾರೆ. ಗಂಡು ಹೆಣ್ಣಿಗೂ ಈಸಿ ಆಗಲಿ, ನಮ್ಮಂಥವ್ರಿಗೂ ಓದಲಿಕ್ಕೆ ಈಸಿ ಆಗಲಿ ಅಂತ. ಅಮ್ಮ ಪ್ರೇಮ ಆಂಟಿ ನೋಡಿ, ನಾವು ಮಕ್ಕಳಿದ್ದಾಗ ಅಲ್ಲಿದ್ದೋರು ಇವರೆಲ್ಲ. ಆಮೇಲೆ ಅಲ್ಲಿ ಲಾಸ್ಟಲ್ಲಿ ಕಳಸನ ತಗೊಳ್ಳಿ ಅಂತ ನನ್ನ ಕೈಲಿ ಕೊಟ್ಟರು. ತುಂಬ ಅಲ್ಲಿ ಬೇರೆಯವ್ರು ಇದ್ದಾರೆ ತಗೊಳ್ಳೋಕ್ಕೆ, ಬಟ್ ಆ ಟೈಮಲ್ಲಿ ನಾನು ಅಲ್ಲಿದ್ದೆ ಅಂತ ದೀಪು ನನ್ನ ಕರೆದ್ರು. ನಾನು ಹೋಗಿ ತಗೊಂಡೆ. ಪೂಜೆ ಮಾಡೋದಲ್ಲ, ಖುಷಿ ಎತ್ತೋದ್ರಿಂದ ಕಳಸ ಎತ್ತೋದ್ರಿಂದ ತಪ್ಪೇನಿಲ್ಲ ಅಂದ್ಬಿಟ್ಟು ತಗೊಂಡೆ ಖುಷಿಯಾಗಿ. ಬಟ್ ತಗೊಂಡು ಒಂದು ಐದು ನಿಮಿಷ ಅಷ್ಟೇ, ಆಮೇಲೆ ಅದ್ರ ಭಾರ ತಡೆದು ತಡೆಯೋಕ್ಕಾಗದಿರ ಯಾವಾಗಪ್ಪ ನಾನು ಇಟ್ಬಿಡ್ತೀನಿ ಅನ್ಸೋಂಗೆ ಆಯಿತು. ಬಟ್ ಖುಷಿಯಿಂದ ತೊಗೊಂಡು ಹೋಗ್ತಾಯಿದ್ದೀನಿ ನೋಡಿ. ಅರುಂಧತಿ ನಕ್ಷತ್ರ ನಾವು ತೋರ್ಸೋಕ್ಕೆ ಹೊರಗೆ ಕರ್ಕೊಂಡು ಹೋಗ್ಬೇಕಾದ್ರೆ ಕಳಸ ಮುಂದೆ ಹೋಗಬೇಕು ಅಂದ್ಬಿಟ್ಟು ತೊಗೊಂಡು ಹೊರಟಾಗಿ ಹೋದ್ವಿ. ಬಟ್ ಅಲ್ಲಿ ಮತ್ತೆ ಹುಡುಗ ಹುಡುಗಿ ಫೋಟೋ ಗೀಟೋ ಅಂತ ನಿಲ್ಲಿಸ್ಕೊಂಡು ನಮ್ಮನ್ನ ಅಲ್ಲೇ ನಿಲ್ಲಿಸಿದ್ರು. ನನಗಂತೂ ಭಾರ ತುಂಬ ಹಿಂಸೆ ಆಗೋಯ್ತು. ಆದರೂ ಇಟ್ಕೊಂಡೆ, ಒಂದು ಸಲ ಎತ್ತ ಮೇಲೆ ಬಿಡಬಾರ್ದು ಅಂತ ಇಟ್ಕೊಂಡು ಹೊರಡ್ತಾ ಇದ್ದೀವಿ ನೋಡಿ.
ನೋಡಿ ಎಲ್ಲ ಊಟ ಮಾಡ್ಕೊಂಡು ಹೋಗ್ತಿದ್ದಾರೆ. ನಮ್ಮ ಅಕ್ಕ ಬರ್ತಾ ಇದ್ದಾರೆ, ಅಲ್ಲಿ ಹೋಗ್ತಾ ಇದ್ದಾರೆ, ನನ್ನ ಜೊತೆ ಬರ್ತಿದ್ದಾರೆ. ಏನೋ ಹೇಳ್ತಾ ಇದ್ದೀನಿ ಅಕ್ಕಂಗೆ ನಾನು ಕರೆದು. ನೋಡಿ ತುಂಬ ಜನ ಬಂದಿದ್ರು ಹಳಬ್ರೆಲ್ಲ. ಹದಿನೈದು ಇಪ್ಪತ್ತು ವರ್ಷ ಆಗೋಗಿತ್ತು ನಾನು ಅಮ್ಮ ಮನೆ ಹತ್ರ ನೈಬರ್ಸ್ನ ನೋಡಿ. ಅವರೆಲ್ಲ ಈಗ ಕೆಲವೊಬ್ಬರು ಅಲ್ಲೇ ಇದ್ದಾರೆ, ಸ್ವಂತ ಮನೆಯವರೆಲ್ಲ ಆಲ್ಮೋಸ್ಟ್ ಅಲ್ಲೇ ಇದ್ದಾರೆ. ಬಾಡಿಗೆಗಿದ್ದವರೆಲ್ಲ ಬೇರೆ ಕಡೆ ಸ್ವಂತ ಮನೆಗಳು ಕಟ್ಕೊಂಡು ಹೋದವರೆಲ್ಲರನ್ನೂ ನಾನು ನೋಡಿ ತುಂಬ ವರ್ಷಗಳಾಯಿತು. ಅವರೆಲ್ಲರೂ ಕೂಡ ಬಂದಿದ್ದರು. ಎಲ್ಲರನ್ನೂ ನೋಡಿ ಮಾತಾಡಿಸಿ ಖುಷಿ ಆಯಿತು. ಬಟ್ ನನ್ನ ಕಂಡುಹಿಡಿಲಿಲ್ಲ, ಯಾಕಂದರೆ ನನ್ನ ಮಗು ಇದ್ದಾಗ ಇದ್ದಿದ್ದೇ ಒಂಥರ, ಹೀಗೆ ಒಂಥರ. ಆಗ ತುಂಬ ಸಣ್ಣಕ್ಕೆ ತುಂಬ ಕಪ್ಪಗೆ ಬಾಯ್ ಬೇಬಿ ಥರ ಕಾಣಿಸ್ತಿದ್ದೆ, ಕಟ್ಟಿಂಗ್ಸ್ ಹಾಗೆ ಮಾಡ್ತಿದ್ರು. ಬಟ್ ಈಗ ನನ್ನ ಯಾರೂ ಕಂಡುಹಿಡಿಯಲ್ಲ. ನಾನು ಇಂಥವ್ರ ಮಂಜಕ್ಕನ ಮಗಳು ಅಂದಾಗಷ್ಟೇ ಓ ಹೌದಾ ಅಂತ ಹೇಳ್ತಾರೆ. ನೋಡಿ ಹೊರಗೆ ನಿಂತಿದ್ದೀವಿ. ಬಟ್ ಹುಡುಗ ಹುಡುಗಿ ಇನ್ನೂ ಬರಲಿಲ್ಲ. ಬಟ್ ಕಾದ್ವಿ ನಾನು ದೀಪು ಎಲ್ಲ. ದೀಪು ಬಂದು ಹುಡುಗನ ಅಕ್ಕ, ನಮ್ಮ ಅಕ್ಕನ ಕ್ಲಾಸ್ಮೇಟು, ನಮಗೂ ಕ್ಲೋಸ್ ಫ್ರೆಂಡೇ ಅವ್ರಾಗಬೇಕು. ಅವ್ರ ಹೆಸರು ದೀಪಾರಾಣಿ ಅಂತ ಫುಲ್ ನೇಮು, ನಮ್ಮ ಹೆಸರು ವಿನುತಾ ರಾಣಿ. ಎಲ್ಲರೂ ನಾಲ್ಕು ಅಕ್ಕ ಅಕ್ಕ ತಂಗಿಯರು ರಾಣಿ ರಾಣಿ ಅಂತ ಸೇರಿಸಿದ್ದಾರೆ ನಮ್ಮ ತಂದೆ. ಎಲ್ಲರೂ ಕೂಡ ನಾವೆಲ್ಲ ಒಂದೇ ಸ್ಕೂಲು ಜೊತೆಗೆ ಹೋಗ್ತಾ ಇರೋದ್ರಿಂದ ಅವ್ರ ಹೆಸ್ರು ರಾಣಿ ಅಂತಿರೋದ್ರಿಂದ ಇವರು ಐದು ಜನ ಹೆಣ್ಮಕ್ಳು ಅಂದ್ಕೊಂಬಿಟ್ಟಿದ್ರು. ನಮ್ಮ ಸ್ಕೂಲಲ್ಲಿ ಆಲ್ಮೋಸ್ಟ್ ತುಂಬ ಜನ ಆ ರೀತಿ ಇದ್ದವರು ನಾವೆಲ್ಲ ಜೊತೆಗಾರರು. ಬಟ್ ಅಕ್ಕ ಕ್ಲಾಸ್ಮೇಟ್ ಆಗಿದ್ರೆ ಅಕ್ಕನ ಜೊತೆ ತುಂಬ ಕ್ಲೋಸ್ ಆಗಿರ್ತಾರೆ. ನನ್ನ ಹತ್ರ ನಾರ್ಮಲಾಗಿ ಫ್ರೀಯಾಗಿ ಮಾತಾಡ್ತಾರೆ ಅವರು. ನೋಡಿ ನಿಂತ್ಕೊಂಡು ಏನೋ ಮಾತಾಡ್ತಿದ್ದೀವಿ, ಫೋಟೋಗೆ ಫೋಸ್ ಕೊಡ್ತಾಯಿದ್ದೀವಿ ಇಬ್ಬರೂ. ಅವರು ತುಂಬ ಚೆನ್ನಾಗಿ ಇನ್ಸ್ಟಾಗ್ರಾಮಲ್ಲಿ ಡ್ಯಾನ್ಸ್ಗಳು ಆಡ್ತಾರೆ, ಅವ್ರ ಮಗಳು ಕೂಡ ಹಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ ಅವರು ಕೂಡ ಅಂತ ಹೇಳ್ಬೋದು. ನೋಡಿ ಇಟ್ಕೊಂಡಿದ್ದೀವಿ. ಇನ್ನೂ ಹುಡುಗ ಹುಡುಗಿ ಬರಲಿಲ್ಲ, ನಮ್ಮ ಕೈಯಲ್ಲಿ ಎತ್ತು ನಿಲ್ಲಿಸ್ಬಿಟ್ರು. ಬೇಗ ಬಂದ್ವಿ, ಕೊನೆಗೂ ಕೆಳಗೆ ಬಂದ್ವಿ. ನೋಡಿ ಅರುಂಧತಿ ನಕ್ಷತ್ರ ತೋರಿಸೋದೇನೋ ಪೂಜೆ ಮಾಡ್ತಿದ್ದಾರೆ. ಕಳಸ ಫೋಟೋಗ್ರಾಫರ್ ಸೈಡ್ಗೆ ಹೋಗಿ ಅಂದರು. ನಾವು ಸೈಡಲ್ಲಿ ನಿಂತ ಮೇಲೆ ಪುರೋಹಿತರು ಮುಂದೆ ಬನ್ನಿ ಅಂದರು. ಹೀಗೆ ಎಕ್ಸಸೈಸ್ ಮಾಡಿಸಿದ್ರು. ಹೇಗೆ ಹೇಳಿದ್ರು ಹಾಗೆ ಕೇಳ್ಕೊಂಡು ಅಲ್ಲೇ ನಿಂತಿದ್ವಿ. ನೋಡಿ ಫೋಟೋಗ್ರಾಫರ್ ಫೋಟೋ ಹಿಡಿಯೋಕ್ಕೋಸ್ಕರ ಕರೆದ್ರು. ಆಮೇಲೆ ಪುರೋಹಿತರು ಬಾರಮ್ಮ ಮುಂದೆ ನಿಂತ್ಕೊಬೇಕು, ಕಳಸ ಇಟ್ಟಿರೋರು ಅಂತ ಕರೆದು ಮುಂದೆ ಬಿಟ್ಟರು. ನನ್ನ ಮಗಳು ನೋಡಿ ವಿಡಿಯೋ ಎಷ್ಟು ಚೆನ್ನಾಗಿ ಮಾಡಿದ್ದಾಳೆ, ಮಾಡಮ್ಮ ಅಂದರೆ ಹೇಗೆ ಮಾಡಿದ್ದಾಳೆ. ಒಂದು ಮಾತು ಹೇಳ್ಬಿಟ್ರೆ ಮಾಡೋದೇ ಇಲ್ಲ. ಸೊ ಹೇಗೆ ಮಾಡ್ತಾಳೋ ಹಾಗೆ ಅಡ್ಜಸ್ಟ್ ಮಾಡ್ಕೊಬೇಕು. ನೋಡಿ ಮುಂದೆ ಬಂದೆ ಮತ್ತೆ ಅರುಂಧತಿ ನಕ್ಷತ್ರ ತೋರಿಸೋದು ಅದೆಲ್ಲ ನಮ್ಮ ನಮ್ಮ ಮದುವೆಗಳಲ್ಲಿ ಏನಂದರೆ ಆ ಟೆನ್ಷನ್ ಇದರಲ್ಲಿ ಜಸ್ಟ್ ಅವ್ರು ಏನು ಹೇಳ್ತಾರೋ ಬಾಯಿ ಹಟ್ಟು ಪುರೋಹಿತರು ಮಾಡಿ ಮುಗಿಸ್ಬಿಡ್ತೀವಿ, ಗೊತ್ತಾಗಲ್ಲ. ಬಟ್ ಮತ್ತೊಬ್ಬರು ಮಾಡ್ಬೇಕಾದ್ರೆ ನಾವು ಕೇಳಿಸ್ಕೊಂಡಾಗ ಅದು ಅರ್ಥ ತಿಳ್ಕೊಂಡಾಗ ಇನ್ನೂ ಕ್ಲಿಯರಾಗಿ ಅದ್ರ ಬಗ್ಗೆ ನಾವು ತಿಳ್ಕೊಬೋದು. ಬಟ್ ಅಲ್ಲೂ ನಾನು ತಿಳ್ಕೊಳ್ಳೋಣ ಅಂತ ನಿಂತೆ, ಆಗಲಿಲ್ಲ. ಯಾಕಂದರೆ ನನಗದು ಕೈಯಲ್ಲಿ ತುಂಬ ಭಾರ ಇರೋದ್ರಿಂದ ಹಿಡಿಯೋಕ್ಕಾಗಲಿಲ್ಲ ನನಗೆ. ಯಾವಾಗ ನಾನು ಕುತ್ಕೊಳ್ತೀನೋ ಎಲ್ಲಿ ಇಟ್ಬಿಡ್ತೀನೋ ಅನ್ನಿಸ್ತು, ಎಲ್ಲಿ ಬೀಳಿಸ್ಬಿಡ್ತೀನೋ ಅನ್ನೋ ಭಯಕ್ಕೆ ತುಂಬ ಕಷ್ಟಪಟ್ಟು ಇಟ್ಕೊಂಡೆ. ಆ ಇದರಲ್ಲಿ ನಾನು ಆಲ್ಮೋಸ್ಟ್ ಅಲ್ಲಿ ಏನೇನು ಹೇಳಿದ್ರೋ ಗೊತ್ತಾಗಲಿಲ್ಲ. ಅರ್ಧ ಕೇಳಿಸ್ಕೊಂಡೆ, ಅರ್ಧ ಬಿಟ್ಟೆ ನಾನು. ಏನೋ ಪೂಜೆ ಮಾಡಿಸೆಲ್ಲ ಇದು ಮಾಡ್ತಾರೆ ನೋಡಿ, ಮಂಗಲಮುಖಿಯವರೆಲ್ಲ ಬಂದರು. ಮಾರ್ನಿಂಗ್ ತಾನೇ ಬಂದು ಹೋಗಿದ್ದಾರೆ, ಪಾಪ ದುಡ್ಡು ಕೊಟ್ಟಿದ್ದಾರೆ. ಬಟ್ ಬಿಡಲಿಲ್ಲ ಇವರು, ಮತ್ತೆ ಬಂದು ಕುಡಿ ಕುಡಿ ಅಂದರು.
ಬರೋದೇನು ತಪ್ಪಿಲ್ಲ, ಬಟ್ ಬಂದು ದೃಷ್ಟಿ ಎಲ್ಲ ತೆಗೆದು ಅವ್ರದ್ದೇ ಕೆಲವೊಂದು ಕಲ್ಚರ್ ಇರುತ್ತಲ್ಲ ಅದೆಲ್ಲ ಮಾಡಿ ಹೋಗಿ ದುಡ್ಡು ತೊಗೊಂಡೋಗಿದ್ರೆ ನಮಗೆ ಖುಷಿ ಆಗುತ್ತೆ. ಏನೂ ಮಾಡಲಿಲ್ಲ, ದುಡ್ಡಿಗೋಸ್ಕರ ಬಂದರು, ಹಿಂಸೆ ಮಾಡಿ ಅವ್ರು ಪೂಜೆ ಮಾಡ್ತಿದ್ರು, ಕೊಡಿ ಕೊಡಿ ಅಂದರು. ಆಮೇಲೆ ನಾವು ಇರಿ ಅಂತೇಳಿ ಸಮಾಧಾನ ಮಾಡಿ ನಿಲ್ಲಿಸಿ ಕೊಟ್ಟು ಕಳಿಸಿದ್ವಿ. ಮಂಗಳಮುಖಿಯರಿಗೆ ಎಲ್ಲರೂ ಹಾಗೆ ಇರ್ತಾರೆ ಅಂತ ಹೇಳೋಕ್ಕಾಗಲ್ಲ, ಅವ್ರವ್ರ ನೇಚರ್ ಅಷ್ಟೇ, ಏನೂ ಮಾಡಲಿಕ್ಕಾಗೋದಿಲ್ಲ. ನೋಡಿ, ಪೂಜೆ ಆಗೋ ತನಕ ಅವರು ನಿಂತಿದ್ದರು, ನಿಂತು ದುಡ್ಡು ಕೊಟ್ಟ ಮೇಲೆ ಹೋದರು. ಅದು ಕೂಡ ನಾವು ಕೊಡೋ ದುಡ್ಡನ್ನ ಅವರು ಒಪ್ಪೋದಿಲ್ಲ, ಇಷ್ಟೇ ಬೇಕು ಅಂತಾರೆ. ಪೂಜೆ ಎಲ್ಲ ಮಾಡ್ತಾಯಿದ್ದಾರೆ. ನಾನು ಏನೋ ಹೇಳ್ತಾಯಿದ್ದೀನಿ, ಇರಿ ಇರಿ ಅಂತ ಹೇಳ್ತಾಯಿದ್ದೀನಿ ಮಂಗಳಮುಖಿ, ಯಾಕಂದರೆ ಅವ್ರು ಕೋಪ ಮಾಡಿಕೊಂಡು ಬೈದ್ಗೀದರು ಅಂತ ಸಮಾಧಾನ ಮಾಡಿ ಹಿರಿ ಕೊಡ್ತಾರೆ ಸ್ವಲ್ಪ ಅಂತೇಳಿ ತಾಳ್ಮೆಯಿಂದ ನಿಲ್ಲಿಸ್ದೆ, ನಿಂತಿದ್ದರು. ಪೂಜೆ ಎಲ್ಲ ನಡೀತಿದೆ, ಖುಷಿ ಆಯಿತು ನಮಗಂತೂ. ಹಳೇ ಹಳುಬ್ರನ್ನ, ಅಮ್ಮ ಮನೆ ಹಳೆ ನೈಬರ್ಸ್ನ ನೋಡಿ ತುಂಬ ಖುಷಿ ಆಯಿತು. ನಾವುಗಳು ಒಂದು ನನ್ನ ಮಗಳು ಏನು ವಯಸ್ಸಿದ್ದಾಳೋ ಆ ವಯಸ್ಸಲ್ಲಿ ನನ್ನ ನೋಡಿದವರು ಇವಾಗ ನೋಡಿ ಖುಷಿಪಟ್ಟರು. ಮಕ್ಕಳಲ್ಲಿ ನೋಡಿದವರು ನಾವು ಅವ್ರನ್ನ ನೋಡಿ, ಅವರೆಲ್ಲ ಹಾಗೆ ಇದ್ದಾರೆ, ನಾವು ಅವ್ರನ್ನ ಕಂಡುಹಿಡಿಬೋದು, ಬಟ್ ಅವ್ರು ನಮ್ಮನ್ನ ಕಂಡುಹಿಡಿಯೋಕ್ಕಾಗಲಿಲ್ಲ. ವರಲಕ್ಷ್ಮಿ ಆಂಟಿ ಆಗಿರ್ಬೋದು, ಅವ್ರ ಹಸ್ಬೆಂಡ್ ಆಗಿರ್ಬೋದು, ಮತ್ತು ಇನ್ಯಾರು ಪಾರ್ವತಿ ಆಂಟಿ ಅವ್ರ ಮಕ್ಕಳು, ಹೀಗೆ ತುಂಬ ಜನ ಅಲ್ಲಿ ಹಳಬ್ರು ಇದ್ದರು. ಅವ್ರು ನೋಡಲಿಕ್ಕೆ ಅರ್ಧ ನಾನು ನೈಟ್ ಹೋಗಿ ಮಾರ್ನಿಂಗ್ ಹೋಗೋದು ಬೇಡ ಅಂದ್ಕೊಂಡೆ, ಬಟ್ ಎಲ್ಲ ಸಿಗ್ತಾರಲ್ಲ ಹಳಬ್ರು ಅನ್ನೋ ಖುಷಿಯಿಂದನೇ ಟೂ ಟೈಮ್ಸು ಕೂಡ ನಾವು ಹೋಗಿದ್ವಿ. ಅಮ್ಮ ಅಲ್ಲೇ ಇದ್ದರು, ಯಾಕಂದರೆ ಸಾಕಿರೋ ಮಗ ಅಲ್ಲ, ಆ ಪ್ರೀತಿ ಅನ್ನೋದು ಇರುತ್ತೆ. ಅವನ ಮೇಲೆ ಪ್ರೀತಿ ಹೆಚ್ಚಾಗ್ಲಿಕ್ಕೆ ಕಾರಣ ಏನಕ್ಕಂದರೆ, ನಾರ್ಮಲಾಗಿ ಅಮ್ಮ ನಮ್ಮ ಮನೇಲಿ ಇಟ್ಕೊಂಡು ನನ್ನ ಸಾಕ್ತಿದ್ರು ಒಂದು ಏಳೆಂಟು ವರ್ಷ. ನಮ್ಮ ಮನೇಲೇ ಬೆಳೆದಿದ್ದು ಹುಡುಗ, ಎದುರು ಮನೆ, ಬಟ್ ನಮ್ಮ ಮನೇಲೇ ಊಟ ತಿಂಡಿ ಮಲ್ಗೋದೆಲ್ಲ ಮಾಡ್ತಿದ್ದ. ಮೂರು ವರ್ಷ ಇದ್ದಾಗ ಅವನು ಹಿಂಗೆ ಆಟ ಆಡೋಕ್ಕೋಗಿ ಮಾಡಿ ಮೇಲಿಂದ ಕೆಳಗೆ ಬಿದ್ದು ಅವನ ಕಣ್ಣು ಬಂದು ಮೂಗತ್ರ ಇತ್ತು. ಆ ಥರ ಆಗಿ ನಿಮ್ಹಾನ್ಸ್ಗೆ ಅಡ್ಮಿಟ್ ಮಾಡಿ ಆರರಿಂದ ಒಂಬತ್ತು ತಿಂಗಳು ಅವ್ನ ಅಡ್ಮಿಟ್ ಮಾಡಿ ಬದುಕೋದೇ ಇಲ್ಲ, ಬದುಕಿದ್ರು ಕೂಡ ಪ್ರಾಬ್ಲಮ್ ಅಂತ ಹೇಳಿದರು. ಅಂಥ ಮಗುನ ಬದುಕಿಸ್ಕೊಂಡು ಪುನರ್ಜನ್ಮ ಪಡ್ಕೊಂಡು ತಗೊಬಂದು ಕರ್ಕೊಂಬಂದಿದ್ದು. ಸೊ ಆವಾಗಿಂದ ಇನ್ನೊಂಚೂರು ಕೇರ್ ಮಾಡೋದು ಜಾಸ್ತಿ ಆಯಿತು ನಮ್ಮ ಮನೇಲಿ. ನಮ್ಮ ತಂದೆಗೆ ತುಂಬ ಖುಷಿ ಅವನ್ನ ನೋಡಿದ್ರೆ. ನಮ್ಮ ತಂದೆ ಇದ್ದಿದ್ದರೆ ಇವತ್ತು ತುಂಬ ಖುಷಿ ಪಟ್ಟಿರೋರು, ಬಟ್ ಇಲ್ಲ. ಎಷ್ಟೇ ನಾವು ಗೆಟ್ಟಿಗಿತ್ತಿದ್ದೀರಿ ಆಗಿದ್ದರು ಅಪ್ಪ ಅಮ್ಮ ಅಂತ ಬಂದಾಗ ಫುಲ್ ಸೆನ್ಸಿಟಿವ್ ಹೋಗ್ತೀನಿ. ಬಿಡಿ, ಅಪ್ಪ ಇದ್ದಿದ್ರೆ ಖುಷಿ ಪಟ್ಟಿರೋರು, ಇಲ್ಲ, ಬಟ್ it's okay, ಏನೂ ಮಾಡಲಿಕ್ಕಾಗಲ್ಲ. ಏನೋ ಪೂಜೆ ಮಾಡ್ತಾಯಿದ್ದಾರೆ, ನೋಡ್ತಿದ್ದೆ. ಬಟ್ ನನಗಂತೂ ಅಲ್ಲೇನು ಕೇಳಿಸ್ಕೊಳ್ಳೋಷ್ಟು ಇದಿರಲಿಲ್ಲ, ಯಾಕಂದರೆ ಅದು ನನಗೆ ಇಟ್ಕೊಳ್ಳೋಕೆ ಆಗ್ತಾಯಿರಲಿಲ್ಲ ಕೈಯಲ್ಲಿ, ಅಷ್ಟು ಭಾರನ. ಒಂದು ಹತ್ತು ಕೆ ಜಿ ಹತ್ತು ಹನ್ನೆರಡು ಕೆ ಜಿಯಾದ್ರು ಇತ್ತೇನೋ. ಅದು ಬೇರೆ ಗಂಧದ ಕಡ್ಡಿಯೆಲ್ಲ ಹಾಕಿರೋದ್ರಿಂದ ಎಲ್ಲಿ ನನ್ನ ಮೇಲೆ ಬೀಳುತ್ತೋ ಅನ್ನೋ ಭಯ ಒಂದು ಕಡೆ. ಆದರೂ ಇಟ್ಕೊಂಡೆ ಕಳಸನ. ನೋಡಿ ಎಲ್ಲ ತೋರಿಸ್ತಾ ಇದ್ದಾರೆ ಅರುಂಧತಿ ನಕ್ಷತ್ರದೆಲ್ಲನೂ.
ಆಗ ಬಿದ್ದು ಪುನರ್ಜನ್ಮ ಪಡ್ಕೊಂಡು ಬಂದಿರೋದ್ರಿಂದ ಅವನು ನಮಗೊಂಥರ ಎಕ್ಸ್ಟ್ರಾ ಕೇರು ಮಗು ಅಂದರೆ ನೋಡ್ಕೊಬೇಕು ಹುಷಾರಾಗಿ ಇವನ್ನ ಅನ್ನೋದು. ಅಷ್ಟು ಚೆನ್ನಾಗಿ ನೋಡ್ಕೊಂಡ್ವಿ ನೋಡಿ. ಇವತ್ತು ಎಷ್ಟು ಚೆನ್ನಾಗಿದ್ದಾನೆ ಅವನು, ಖುಷಿ ಆಗುತ್ತೆ ನೋಡಲಿಕ್ಕೆ. ನಮಗಿಂತ ಒಂದು ಐದಾರು ವರ್ಷ ಚಿಕ್ಕವನು ಇರ್ಬೋದು ಅಷ್ಟೇ ಅವನು. ಬಟ್ ನಾವು ಅವನ್ನೆಲ್ಲ ಜೊತೆಗೆ ಎತ್ಕೊಂಡು ತಿರುಗಾಡಿದ್ದೀವಿ. ನಾವು ಒಂದು ಹತ್ತು ವರ್ಷದವ್ರು, ಒಂದು ಆರು ಏಳು ವರ್ಷದವನು ಅನಿಸುತ್ತೆ. ಹಾಗೆ ಎತ್ಕೊಂಡು ತಿರುಗಾಡಿರೋರು ನಾವೆಲ್ಲ. ಇವತ್ತು ನೆನೆಸ್ಕೊತಾನೆ ಅವನು, ಅಮ್ಮ ತಿನ್ನಿಸ್ತಾ ಇದ್ದು, ಬಿರಿಯಾನಿ ಮಾಡಿಕೊಡ್ತಾಯಿದ್ದು, ತುಂಬ ನೆನೆಸ್ಕೊತಾನೆ ಹುಡುಗ. ಒಳ್ಳೆ ಹುಡುಗನೂ ಕೂಡ. ಚೆನ್ನಾಗಿರಲಿ ನೂರು ವರ್ಷ ಅಂತಲೇ ಹೇಳ್ತೀವಿ. ಹುಡುಗಿನೂ ಕೂಡ ಜೋಡಿ ಇಬ್ಬರದು ಚೆನ್ನಾಗಿದೆ ನೋಡಿ. ಪೂಜೆ ಎಲ್ಲ ಆಯಿತು. ಪುರೋಹಿತ್ರ ಅಂಕಲು ಕಂಡುಹಿಡಿಲಿಲ್ಲ, ಬಟ್ ಆಮೇಲೆ ಅವ್ರ ಮಗಳು ಇಂಥವ್ರು ಅಂದರೆ ಹೌದಾ ಅಂತ ಅವಾಗ ಮಾತಾಡ್ಸಿದ್ರು ಅವರು. ಖುಷಿ ಆಯಿತು ನನಗೆ. ಏನೋ ಹೇಳ್ತಾ ಇದ್ದಾರೆ, ನಾನು ಯಾವಾಗಪ್ಪ ಕುತ್ಕೊತೀನಿ ಅನ್ನಿಸ್ತಿದೆ. ಅವ್ರು ಕೇಳ್ತಾ ಇದ್ದಾರೆ ಪಾಪ ಪುರೋಹಿತ್ರ ಅಂಕಲು, ಇಟ್ಕೊಳ್ಳೋಕೆ ಆಗ್ತಿದೆಯಮ್ಮ, ಆಗ್ತಿದೆಯಲ್ಲ, ಯಾರನ್ನ ಕರೀಲ್ಲ ಅಂತ. ನಾನಿಲ್ಲ, ನಾನು ಹಿಡ್ದಿದ್ದೀನಿ, ಹೋಗೋ ತನಕ ನಾನು ಹಿಡಿದು ಬಿಡಬೇಕು ಅನ್ನೋ ಸರ್ಕಸ್ ಮಾಡ್ತಾಯಿದ್ದೀನಿ. ಈ ಕಡೆ ಮತ್ತೊಂದು ಕಡೆ ಮಂಗಳಮುಖಿ ಬಿಡ್ತಾಯಿಲ್ಲ, ಅವರು ದುಡ್ಡು ಬೆಳೆ ಕೊಡ್ತಾಯಿಲ್ಲ ಸರಿಯಾಗಿ. ಇವ್ರು ಕೇಳಿದಷ್ಟು ಅವ್ರು ಕೊಡ್ತಿಲ್ಲ. ಮಾರ್ನಿಂಗ್ ಕೊಟ್ಟಿದ್ದೀವಿ ಅಂತಿದ್ದಾರೆ, ಇವರು ಒಪ್ತಾಯಿಲ್ಲ. ಈ ಥರನೇ ಎಲ್ಲ ಆಗ್ತಿತ್ತು. ನೆಕ್ಸ್ಟು ಹೊರಟ್ವಿ ಮೇಲೆ. ನೋಡಿ ಹೋಗಿ ಕೂತ್ಕೊಂಡ್ಬಿಡಮ್ಮ ಅಂತ ಕಳಿಸ್ತಾ ಇದ್ದಾರೆ ಪುರೋಹಿತರು, ನಿಲ್ಲಿಕ್ಕಾಗಲಿಲ್ಲ ಅಂತ. ಆಮೇಲೆ ಚೇರ್ ಮಾಡಿ ಅಲ್ಲಿ ಪಕ್ಕದಲ್ಲಿ ಕೂಡ್ಸಿದ್ರು. ಆರಾಮಾಗಿ ಹೋಗಿ ಕೂತ್ಕೊಂಡ್ಬಿಟ್ಟೆ ನಾನು, ಅವ್ರು ಯಾವಾಗನ ಬರಲಿ ಅಂತ. ನಾನು ಕೂತಾಗ ಇವರು ಗಂಡು ಗಂಡು ಹೆಣ್ಣು ಮುಂದೆ ಹೋಗ್ಬಿಟ್ಟಿದ್ರು. ಆಮೇಲೆ ಕರೆಸಿ ನಿಲ್ಲಿಸಿ ಮತ್ತೆ ನನ್ನನ್ನು ಮುಂದೆ ಕಳಿಸಿದ್ರು. ಯಾಕಂದರೆ ಕಳಸ ಮುಂದೆ ಇರಬೇಕಲ್ವ ಯಾವಾಗಲೂ ಅಂತ. ನೋಡಿ ಉಮಾ ಆಂಟಿ ನಮ್ಮ ಮನೆ ಪಕ್ಕದವರು, ಪಕ್ಕದವ್ರು ಅನ್ನೋದಕ್ಕಿಂತ ನಾವು ಹೆಚ್ಚಾಗಿ ಎಲ್ಲರೂ ಕೂಡ ಒಂದು ಮನೆಯವ್ರ ಥರ ಇದ್ದೀವಿ. ನೋಡಿ ಹುಡುಗ ಹುಡುಗಿ ಮುಂದೆ ಓಡೋಗ್ಬಿಟ್ರು, ಪುರೋಹಿತರು ಈ ಕಡೆಯಿಂದ ಕಿರಿಚ್ತಾ ಇದ್ದಾರೆ, ಕಳಸ ಮುಂದೆ ಹೋಗ್ಬೇಕು ಇರಿ ಇರಿ ಅಂತ. ಆಮೇಲೆ ನಾನು ಕರೆದು ನಾನು ಐಸ ಪೈಸ ಆ ಮೆಟ್ಲತ್ಕೊಂಡು ಆ ಸಾರಿ ಉಟ್ಕೊಂಡು ಕಷ್ಟ ಆದ್ರೂ ರನ್ನಿಂಗ್ ರೇಸ್ ಓಡಿದೆ, ಅವ್ರ ಮುಂದೆ ಹೋಗಬೇಕಲ್ಲ ಅಂತ. ನಾವು ಹೋಗ್ತಾಯಿದ್ದೀವಿ ನೋಡಿ ಅವ್ರ ಮುಂದೆ. ಅಲ್ಲಿಂದ ಹೋದ್ವಿ, ಇನ್ನೇನು ಆಗೋಯ್ತು ಅಂದ್ಕೊಂಡ್ರೆ ಅಲ್ಲಿ ಬಾಗ್ಲತ್ರ ಇವರು ವಾಲ್ಗ ಬಾರಿಸೋರು ನಿಲ್ಲಿಸ್ಕೊಂಬಿಟ್ರು. ಅವ್ರದ್ದು ಶಾಸ್ತ್ರ ಅವ್ರಿಗೆ ದುಡ್ಡು ಕೊಡ್ಬೇಕಂತೇಳಿ ಅವ್ರು ಒಂದಷ್ಟು ಹೊತ್ತು ನಿಲ್ಲಿಸ್ಕೊಂಡು ಅಲ್ಲಿ ಅವರೊಂದು ವಾಲ್ಗ ಬಾರಿಸಿ ಹಾಡಿಗೆ ಅವರು ಅಮೌಂಟ್ ತೊಗೊಂಡು ಬಿಡೋ ತನಕ ಇನ್ನೂ ಒಂದು ಐದು ನಿಮಿಷ ಆಯಿತು. ಅಲ್ಲಿ ನಿಂತ್ಕೊಂಡ್ವಿ. ಬಟ್ ಎಲ್ಲ ಶಾಸ್ತ್ರಗಳು ನೋಡ್ದಂಗಾಯಿತು, ಖುಷಿ ಆಯಿತು ನೋಡಿ. ನಮಗಿಂತ ಹೆಚ್ಚಾಗಿ ಅಮ್ಮಂಗೆ ಖುಷಿಯಾಗಿರುತ್ತೆ, ಯಾಕಂದರೆ ಹಳೊಬ್ರೆಲ್ಲ ಅವ್ರ ಫ್ರೆಂಡ್ಸೆಲ್ಲ ಸಿಕ್ಬಿಟ್ಟಿದ್ದಾರೆ. ನಮ್ಮ ಮಮ್ಮಿ ಒಬ್ಬೊಬ್ಬರೇ ಇದ್ದರೆ ಒಂಥರ ಏನೋ ಮೂಡಿ ಫೆಲೋ ಥರ ಇರ್ತಾರೆ. ಬಟ್ ಹಳೇ ಫ್ರೆಂಡ್ಸ್ಗಳು ಅವರಿವರು ಸಿಕ್ಕಿದ್ರೆ ಮಾತು ಕುಂತ್ರೆ ಅಂತೂ ರೇಗ್ಸ್ ಹಾಕೋದ್ರಲ್ಲಿ ಫಸ್ಟು ನಮ್ಮ ಮಮ್ಮಿ.
ಅದ್ರದ್ದು ಅವರು ಒಂದು ಹಾಡು ಹೇಳಿ ವಾಲ್ಗದವ್ರು ಇದು ಮಾಡಿ ಹುಡ್ಗ ಹುಡ್ಗಿ ಹತ್ರ ಇಬ್ಬರ ಹತ್ರನೂ ತೊಗೊಂಡು ಒಳಗೆ ಬಿಡ್ತಾರೆ. ಎಲ್ಲ ಶಾಸ್ತ್ರಗಳಿದೆಲ್ಲ.
ನೋಡಿದ್ರೆ ಖುಷಿ ಪಡಬೇಕು, ಹಂಗೆ ರೇಗ್ಸ್ ಹಾಕ್ಬಿಡ್ತಾರೆ ಹುಡುಗಿರ್ದಿರು.
ಎಲ್ಲರೂ ಕೂಡ ಅವ್ರವ್ರ ಉದ್ಯೋಗ ಮಾಡಬೇಕು, ದುಡಿಮೆಗೋಸ್ಕರ.
ಇವಾಗ ನಾವು ಹೇಗೆ ಇರ್ತೀವಿ, ಟೀನೇಜರು ಹಾಗೆ ರೇಗಿಸ್ಕೊಂಡು ಕೂತಿರ್ತಾರೆ.
ಮಾಡ್ತಾರೆ ಪಾಪ, ಅವರ ಜೀವನ ಮಾಡಲಿಕ್ಕೋಸ್ಕರ ಮಾಡ್ತಾರೆ.
ನಮ್ಗೆ ಅದು ನೋಡಲಿಕ್ಕೆ ಖುಷಿ.
ಸೊ ಒಬ್ರೊಬ್ರದ್ದು ಒಂದೊಂದು ಕೊಡಲೇಬೇಕು, ಅವ್ರವ್ರ ಕೆಲಸದ ಇದಾಗಿರೋದ್ರಿಂದ ನಮ್ಮ ಇಷ್ಟವಾಗಿ ನಾವು ಎಷ್ಟಾನ ಕೊಡ್ಬೋದು ಅವರವರ ಅನುಸಾರವಾಗಿ.
ಅವ್ರು ಹಾಗೆ ಯಾವಾಗಲೂ ಖುಷಿಯಾಗಿರಬೇಕು ಅಂತಲೇ ನಾವು ಆಸೆ ಪಡ್ತೀವಿ. ಯಾಕಂದರೆ ಯಾವಾಗಲೂ ಅವ್ರವ್ರ ಮನೆಗಳಲ್ಲಿ ಜಂಜಾಟದಲ್ಲಿ ಅವರ ಸಂಸಾರದಲ್ಲಿ ಬ್ಯುಸಿಯಾಗಿರ್ತಾರೆ. ಸೊ ಇಂತಹ ಕೆಲವೊಂದು ಸನ್ನಿವೇಶದಲ್ಲಿ, ಸಮಾರಂಭದಲ್ಲಿ ಮಾತ್ರ ನಾವೆಲ್ಲರೂ ಸೇರಿ ಆ ಒಳ್ಳೆ ಕ್ಷಣ ಖುಷಿಯಾಗಿ ನಗ್ತೀವಿ.
ಸೊ ಅಲ್ಲೆಲ್ಲ ಮುಗ್ದಾದ್ಮೇಲೆ ಹೋದ್ವಿ. ಅದನ್ನು ಯಾವಾಗ ನಾನು ಕೆಳಗೆ ಇಟ್ಬಿಡ್ತೀನೋ ಅನ್ನಿಸ್ತು, ಎತ್ಕೊಳ್ಳೋ ಖುಷಿಗೆ ತೊಗೊಂಬಿಟ್ಟೆ.
ಸೊ ಇಂಥ ಕ್ಷಣಗಳನ್ನ ಯಾವತ್ತೂ ಮಿಸ್ ಮಾಡಬಾರ್ದು ಅಂತಲೇ ಹೇಳ್ತೀನಿ.
ಆಮೇಲೆ ತೊಗೊಂಡೋಗಿ ಫಸ್ಟ್ ಇಟ್ಟೆ ಅಲ್ಲಿ.
ನೀವು ಮಿಸ್ ಮಾಡಬೇಡಿ. ವಿವಾಹ ಅನ್ನೋ ಸಂಬಂಧ ತುಂಬ ನಮ್ಮ ಇಂಡಿಯನ್ ಕಲ್ಚರಲ್ಲಿ ಒಂದು ಸುಂದರವಾದ ಒಂದು ಸಂಬಂಧ, ಒಂದು ಸಂಸ್ಕೃತಿ, ಸಂಪ್ರದಾಯ ಅಂತ ಹೇಳ್ತೀನಿ.
ಇನ್ನು ಒಳಗೆ ಹೋಗಿಲ್ಲ, ನಿಂತೇ ಇದ್ದೀವಿ. ಅವರು ಬಿಡ್ತಾ ಇಲ್ಲ ಅಲ್ಲಿ. ಸಾಂಗ್ ಇದು ಮಾಡಿಕೊಂಡು ಅದಕ್ಕೆ ತಕ್ಕನಾಗಿ ಇದು ಮಾಡ್ತಾ ಇದ್ದಾರೆ.
ಸೊ ಇಂಥದ್ದೆಲ್ಲ ನಾವು ಭಾಗಿಯಾಗಬೇಕು.
ಅಮ್ಮ ಮನೆ ಪಕ್ಕ ಆಗೆಲ್ಲ ಪಾರ್ವತಿ ಆಂಟಿ, ಆಮೇಲೆ
ಒಬ್ಬೊಬ್ಬರು ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ, ಒಂದೊಂದು ರಾಜ್ಯದಲ್ಲಿ ಒಂದೊಂದು ಥರ ಇರುತ್ತೆ, ಒಂದೊಂದು ಕುಲದಲ್ಲಿ ಒಂದೊಂದು ಜಾತಿಯಲ್ಲಿ ಒಂದೊಂದು ಥರ ಅವ್ರದ್ದು ಇರುತ್ತೆ.
ಹೂವಮ್ಮ ಆಂಟಿ ಒಬ್ಬರಿದ್ರು, ಜಯಮ್ಮ ಅಂತ ಅವರು ಐರನ್ ಮಾಡ್ತಿದ್ರು ಒಬ್ರು ಆಂಟಿ, ಜಯಮ್ಮ ಆಂಟಿ ಅಂತ ಅವರು, ಮತ್ತು ವರಲಕ್ಷ್ಮಿ ಆಂಟಿ, ಜಯಲಕ್ಷ್ಮಿ ಆಂಟಿ, ಎಲ್ಲರೂ ಕೂಡ ಇನ್ನೂ ಎಷ್ಟೊಂದು ಜನ ಬಂದಿದ್ದರು.
ನಾವು ನೋಡ್ದಂಗೂ ಕೂಡ ಆಗುತ್ತೆ, ಖುಷಿನೂ ಆಗುತ್ತೆ. ನೋಡಿ, ಅಲ್ಲಿ ವಾಲ್ಗದವ್ರಿಗೇನೋ ಅಮೌಂಟ್ ಕೊಡ್ತಾ ಇದ್ದಾರೆ. ಆಮೇಲೆ ಹುಡುಗ ಕೊಟ್ಟರೆ ಹಾಗಲ್ಲ, ಮತ್ತು ಹುಡುಗಿ ಮನೆಯಿಂದನೂ ಕೊಡಬೇಕು ಅಂತ ನಿಲ್ಲಿಸೋರು ಒಂದು ಟೂ ಮಿನಿಟ್ಸು ಏನೋ ಮಾತಾಡಿ ಕೊನೆಗೆ ಬಿಟ್ಟರು.
ಎಲ್ಲರೂ ಕೂಡ ಬಂದರು, ಎಲ್ಲರನ್ನೂ ಮಾತಾಡಿಸಿ ಖುಷಿ ಆಯಿತು.
ನನ್ನ ತಲೆಯಲ್ಲಿ ಇದ್ದಿದ್ದೊಂದು ಯಾವಾಗ ಆ ಭಾರನ ಕೆಳಗೆ ಇಳಿಸ್ತೀನಿ ಅನ್ನೋದಷ್ಟೇ.
ಎಲ್ಲ ಚೆನ್ನಾಗಿದ್ದಾರೆ ಈಗಲೂ ಹಾಗೆ, ಇನ್ನೂ ಒಂದು ಐವತ್ತು ವರ್ಷ ಬದುಕಿಬಿಡ್ಲಿ ಎಲ್ಲರೂ.
ಅಷ್ಟು ಭಾರನೂ ಹೊರಲ್ಲ ನೋಡಿ. ಆ ಕಾಲದಲ್ಲಿ ಎಷ್ಟೆಷ್ಟೆಲ್ಲ ಎತ್ಕೊಂಡು ಎಷ್ಟೆಷ್ಟು ದೂರ ಎಲ್ಲ ಎರಡು ಬಿಂದಿಗೆ ಮೂರು ಬಿಂದಿಗೆ ನೀರು ಎತ್ಕೊಂಡು ಹೋಗ್ತಿದ್ರು.
ಎಲ್ಲ ನಮ್ಮ ಅಮ್ಮ ಜೊತೆ ವಯಸ್ಸವರು ಎಲ್ಲ ಚೆನ್ನಾಗಿದ್ದಾರೆ. ನಮ್ಮಮ್ಮಂಗೆ ತುಂಬ ಖುಷಿ ಆಯಿತು.
ಬಟ್ ಈ ಕಾಲದಲ್ಲಿ ಎಲ್ಲ ಚೇಂಜಸ್ ಆಗಿ ನಾವು ಒಂದು ಹತ್ತು ನಿಮಿಷ ಒಂದು ಹತ್ತರಿಂದ ಹತ್ತರಿಂದ ಒಂದು ಹನ್ನೆರಡು ಹದಿಮೂರು ಕೆ ಜಿ ಇರ್ಬೋದು.
ನಮ್ಮಮ್ಮ ಎಲ್ಲ ಫ್ರೆಂಡ್ಸ್ಗಳು ಒಬ್ಬರೇ ಇದ್ದಾಗ ಅಮ್ಮಂಗೆ ಬೇಜಾರಾಗಿರುತ್ತೆ, ಏನೋ ಕಳ್ಕೊಂಡೆ ಅಂತ. ಈ ಥರ ಸ್ನೇಹಿತರ ಜೊತೆ ಇರ್ಬೇಕಾದ್ರೆ ಖುಷಿ ಖುಷಿಯಾಗಿ ರೇಗಿಸ್ಕೊಂಡು ಅವ್ರನ್ನೆಲ್ಲ ರೇಗಿಸ್ಕೊಂಡಿರ್ತಾರೆ ಅಮ್ಮ.
ಅಷ್ಟು ತೂಕ ನನ್ನ ಕೈಯಲ್ಲಿ ಹಿಡಿಯೋಕ್ಕಾಗಲಿಲ್ಲ ಅಂದರೆ ಎಷ್ಟು ಈಸಿ ಲೈಫ್ ಮಾಡ್ಕೊಂಬಿಟ್ಟಿದ್ದೀವಿ ಅಂತ ನಮಗೆ ನಾವೇ ಅರ್ಥ ಮಾಡ್ಕೊಬೇಕು.
ಸೊ ನಾವು ಹಂಗೆ ನೋಡೋದಕ್ಕೆ ನಮ್ಮಮ್ಮನ ಇಷ್ಟಪಡ್ತೀವಿ. ಸೊ ಹೋಗಿ ಅವರು ಖುಷಿಯಾಗಿದ್ದರು ನಿನ್ನೆ ಇವತ್ತು ಎಲ್ಲ.
ಎಷ್ಟು ಈಸಿ ಲೈಫ್ ಮಾಡ್ಕೊತೀವೋ ಅಷ್ಟು ಕಾಯಿಲೆಗಳು, ಆರೋಗ್ಯ ಕೆಡೋದಂತೂ ಖಂಡಿತ.
ಅದನ್ನು ನೋಡಿ ನಮಗೆ ಖುಷಿ ಆಯಿತು.
ಬಟ್ ಏನೂ ಮಾಡಲಿಕ್ಕಾಗಲ್ಲ, ಆ ರೀತಿ ಬೆಳೆದ್ಬಿಟ್ಟಿರೋದ್ರಿಂದ ಅಷ್ಟು ಸೂಕ್ಷ್ಮತೆಯಿಂದ ನಮ್ಮ ಕೈಲಿ ಆಗೋದಿಲ್ಲ, ಏನೂ ಮಾಡೋಕ್ಕಾಗೋದಿಲ್ಲ.
ಇನ್ನು ಇವರು ಒಳಗೆ ಬಿಡ್ತಾ ಇಲ್ಲ ನೋಡಿ, ನಿಂತೇ ಇದ್ದೀವಿ. ಹುಡುಗಿ ಹುಡುಗ ಅವರು ಅಮೌಂಟ್ ಕೊಟ್ಟರು, ಹುಡುಗಿಯವರು ಕೂಡ ಕೊಡಬೇಕು ಅಂದರು.
ಬಟ್ ಮನಸ್ಸು ಮಾತ್ರ ಆಗುತ್ತೆ ಅಂತ ಮಾಡೋಕ್ಕೆ ನಿಂತ್ಕೊತೀವಿ ಅಷ್ಟೆ.
ಸೊ ಏನೋ ಮಾತುಕತೆ ಮಾಡ್ತಾ ಇದ್ದಾರೆ.
ನೋಡಿ, ಅಲ್ಲಿ ಮಾತಾಡ್ಕೊಂಡು ನಿಂತಿದ್ರು ಉಮಾ ಆಂಟಿ,
ಇದೆಲ್ಲ ಉಮಾ ಆಂಟಿ, ಅಮ್ಮ ಆಂಟಿ ಜೊತೆ ಇಟ್ಕೊಂಡಿದ್ದು ಫೋಟೋಸ್ ಇದು.
ಏನೋ ಮಾತಾಡ್ಕೊಂಡು ಕೂತಿದ್ದೀವಿ. ಉಮಾ ಆಂಟಿ ಮೊಮ್ಮಗ ಎಲ್ಲ ನಮ್ಮ ಮನೆ ಪಕ್ಕದಲ್ಲಿರೋರು, ಎಲ್ಲ ನಮ್ಮ ಸಂಬಂಧಿಕರ ಹತ್ರ ಒಂದು ಕಷ್ಟದಲ್ಲಿ ಒಂದು ಸುಖದಲ್ಲಿ ಎಲ್ಲದರಲ್ಲೂ ಕೂಡ ಭಾಗಿಯಾಗ್ತಾರೆ.
ಅವ್ರ ಮೊಮ್ಮಗ ನಮ್ಮನೆ ಪಕ್ಕದಲ್ಲೇ ಇರೋರು. ಮನೆ ಪಕ್ಕದಲ್ಲೇ ಅನ್ನೋದಕ್ಕಿಂತ ನಾವು ಸಂಬಂಧಿಕರೇ ಅಂತ ಹೇಳ್ಬೋದು. ಆ ರೀತಿಲಿ ಇದ್ದೀವಿ ಎಲ್ಲರೂ ಕೂಡ.
ಇರೋರು ಇಲ್ಲದಿರೋರು ಎಲ್ಲವೂ ಇಲ್ಲ, ಎಲ್ಲ ಒಂದಾಗಿ ಖುಷಿಯಿಂದ ಇರ್ತೀವಿ, ಅದೇ ಖುಷಿ.
ಯಾವುದೇ ಜಾತಿ ಭೇದಗಳಿಲ್ಲ. ಆ ಕಾಲದಿಂದ ಐವತ್ತು ಅರವತ್ತು ವರ್ಷದಿಂದ ಯಾರ್ಯಾರು ಇದ್ದಾರೋ ಎಲ್ಲರೂ ಕೂಡ ಯಾವುದೇ ಅಹಂ ಇಲ್ದಿರ ಇದ್ದೀವಿ.
ನೋಡಿ, ನನ್ನ ಮಗಳು ನಮ್ಮ ಅಕ್ಕನ ಮಗ ಇಬ್ಬರು ಫೋಟೋಸ್ ಇಟ್ಕೊಂಡು ನೋಡಿ, ನಳಿನಿ ಆಂಟಿ, ಲಲ್ಲಿ ಅಕ್ಕ, ದೀಪು, ನಮ್ಮ ಅಕ್ಕ, ನಾನು ಎಲ್ಲರೂ ಫೋಟೋಸ್ ಇಟ್ಕೊಂಡಿದ್ವಿ.
ನೋಡಿ ನಳಿನಿ ಆಂಟಿ, ಲಲ್ಲಿ ಅಕ್ಕ, ದೀಪು, ನಾನು, ನಮ್ಮ ಅಕ್ಕ ಎಲ್ಲ ಇದ್ದೀವಿ. ಇದು ಮನೇಲಿ ಹೋಗಕ್ಕೆ ಮುಂಚೆ ಇಟ್ಕೊಂಡಿರ್ತಕ್ಕಂಥ ಫೋಟೋ ಚೆನ್ನಾಗಿ ಬಂದಿದೆ.
ಇದೆಲ್ಲ ಮನೆಯಿಂದನೇ ಇಟ್ಕೊಂಡಿದ್ದು ನೋಡಿ, ಎಷ್ಟು ಚೆನ್ನಾಗಿ ಚಂದವಾಗಿ ಬಂದಿದೆ. ನನ್ನ ಮಗಳಿಟ್ಟಿರೋದು ಇದೆಲ್ಲ ಫೋಟೋಸ್ ತುಂಬ ಚೆನ್ನಾಗಿ ಇಟ್ಟಿದ್ದಾರೆ.
ನೋಡಿ ನನ್ನ ಮಗಳು ಇಟ್ಟಿರೋದು ಫೋಟೋಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ.
ಮೂಡಿದ್ರೆ ತುಂಬ ಚೆನ್ನಾಗಿ ಹಿಡಿತಾಳೆ, ಇಲ್ಲ ಅಂತಂದರೆ ಕೋಪ ಮಾಡ್ಕೊಂಡು ಫೋನ್ ಕೈಗೆ ಕೊಟ್ಬಿಟ್ಟು ಹೋಗ್ಬಿಡ್ತಾಳೆ ಅವಳು. ಅದಕ್ಕೆ ಅವಳ ಹತ್ರ ನೈಸಾಗಿ ನಾವು ಕೆಲಸ ಮಾಡಿಸ್ಕೋಬೇಕು.
ಇದೆಲ್ಲ ನಾನೇ ಸೆಲ್ಫಿ ತೊಗೊಂಡಿದ್ದು.
ಇಲ್ಲ ಅಂದರೆ ನಾನು ಚೆನ್ನಾಗಿ ಹಿಡಿಯಲ್ವಲ್ಲ, ಹಿಡಿಯೋದಿಲ್ಲ ಅಂತ ಹೋಗ್ಬಿಡ್ತಾಳೆ. ನನಗೆ ಪಾಪ ಫೋಟೋಗ್ರಾಫರು, ವೀಡಿಯೋಗ್ರಾಫರ್ ಎಲ್ಲ ಅವಳೇ.
ನನ್ನ ಮಗಳು ಇಲ್ಲಿ ನೋಡಿ.
ನನಗೆ ಪಾಪ ಎಷ್ಟು ಹೆಲ್ಪ್ ಮಾಡ್ತಾಳೆ.
ನೋಡಿ ಜಯಣಿ ಆಂಟಿ, ಲಕ್ಷ್ಮಿ, ವರಲಕ್ಷ್ಮಿ ಆಂಟಿ, ನಮ್ಮಮ್ಮ ಎಲ್ಲ ಇದ್ದಾರೆ.
ಅಮ್ಮ, ವರಲಕ್ಷ್ಮಿ ಆಂಟಿ, ಜಯಣಿ ಆಂಟಿ ನೋಡಿ ನೋಡಿ ಎಷ್ಟು ಚೆನ್ನಾಗಿ ಅವ್ರವ್ರು ನಕ್ಕೊಂಡು ಕೂತಿದ್ದಾರೆ.
ನೋಡಿ ಎಷ್ಟು ಖುಷಿಯಿಂದ ಇದ್ದಾರೆ ಅಮ್ಮ ಎಲ್ಲ, ಎಷ್ಟು ಖುಷಿಯಾಗಿದ್ದಾರೆ.
ಅದು ನೋಡಲಿಕ್ಕೆ ಒಂಥರ ಚೆಂದ.
ನಮ್ಮ ತಮ್ಮನ ಚೇತು ಮದುವೆ ಹೀಗೆಲ್ಲ ಆಯಿತು.
ನೋಡಿ, ಈಚೆ ಎಲ್ಲ ನಿಂತ್ಕೊಂಡೇನೋ ಪೂಜೆ ಮಾಡ್ತಿರೋದು.
ಖುಷಿ ಅನ್ನಿಸ್ತು ಹೋಗಿ ಬಂದಿದ್ದು. ಹಳೆಯ ನೆನಪುಗಳು ಮೆಲ್ಕಾಕ್ದಂಗಾಯ್ತು, ಹಳಬ್ರನ್ನ ನೋಡ್ದಂಗಾಯ್ತು.
ನನ್ನ ಮಗಳು ನೋಡಿ, ರಿಸೆಪ್ಷನ್ ದಿನ ಇದು ಎಲ್ಲ ಫೋಟೋಸ್ ಇಟ್ಕೊಂಡಿದ್ದು.
ನನ್ನ ಮಗಳು ನೋಡಿ ಫೋಟೋಸ್ ಎಲ್ಲ ಇಟ್ಕೊಂಡಿರೋ ರಿಸೆಪ್ಷನ್ದು, ಇದು ರಿಸೆಪ್ಷನ್ ದಿನ ಇಟ್ಕೊಂಡಿದ್ದು.
ತುಂಬ ಚೆನ್ನಾಗಿ ಬಂದಿದೆ ಎಲ್ಲ ಫೋಟೋಸು. ಎಲ್ಲದಕ್ಕಿಂತ ಹೆಚ್ಚಾಗಿ ತುಂಬ ಖುಷಿ ಆಯಿತು ನಮ್ಮ ಹಳೇ ಫ್ರೆಂಡ್ಸು, ಹಳೇ ನಮ್ಮ ಅಮ್ಮನ ಫ್ರೆಂಡ್ಸ್ನೆಲ್ಲ ನೋಡಿ ಅದನ್ನೆಲ್ಲ ನೋಡಿ ತುಂಬ ಖುಷಿ ಆಯಿತು ನನಗೆ.
ತುಂಬ ಚೆನ್ನಾಗಿ ಫೋಟೋಸ್ ಎಲ್ಲ ಬಂದಿದೆ, ತುಂಬ ಖುಷಿ ಆಯಿತು ನನಗೆಲ್ಲ. ಹಳಬ್ರನ್ನ ನೋಡಿದೆ, ತುಂಬ ಖುಷಿ ಆಯಿತು. ಹೀಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ.
ನೋಡಿ, ನಾಗಿ ಆಂಟಿ, ಲಲ್ಲಿ ಅಕ್ಕ ಇವರು.
ನಮ್ಮ ಚೇತು ಮದುವೆ ಹೀಗಿತ್ತು, ತುಂಬ ಖುಷಿ ಪಟ್ವಿ ಎಲ್ಲರೂ. ಆ ಕ್ಷಣನ ಆ ಕ್ಷಣನ ಜೀವಿಸಿದ್ವಿ ಅಂತ ಹೇಳ್ತಾ, ತುಂಬ ಖುಷಿಯಿಂದ ಇದ್ವಿ ಅಂತ ಹೇಳ್ತಾ ಈ ನನ್ನ ಸಣ್ಣ ಮದುವೆ ವಿಡಿಯೋನ ಮುಗಿಸ್ತಿದ್ದೀನಿ. Once again happy married life ಅಂತ ಹೇಳ್ತಾ ಚೇತುಗೆ ಈ ನನ್ನ ವೀಡಿಯೋನ ಮುಗಿಸ್ತಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.